ಏನಿಲ್ಲಣ್ಣ, ಗಂಡು ಮಕ್ಳು ಓಟ್ ಹಾಕಿದಾರೆ.
ಹಾಂ,
ಗಂಡು ಮಕ್ಳಿಗೋಸ್ಕರ ಸರ್ಕಾರ, ಗಣರಿಂದ ಸರ್ಕಾರ, ಜನರಿಗೋಸ್ಕರ ಸರ್ಕಾರ. ಇದು ಬೇಕು ನಮ್ಗೆ, ಇದು ನಮಗೆ ಬೇಕು.
ಏನಾಗಿದೆ ಅಂತ ನಿಮ್ಗೆ ಅನಿಸಿಕೆ?
ಇವಾಗ ಏನು ಗೊತ್ತಾ, ಹೆಣ್ಣು ಮಕ್ಳಿಗೆಲ್ಲ ಫ್ರೀ ಕೊಡ್ತಾವ್ರೆ, ಗಂಡು ಮಕ್ಳು ಓಟ್ ಹಾಕಿಲ್ಲ.
ಹಾಂ,
ಗಂಡು ಮಕ್ಳಿಗೆ ಯಾಕೆ ಅನ್ಕೊಟ್ರೆ ಏನೇ ಫ್ರೀ ಕೊಟ್ಟಿಲ್ಲ?
ಏನೇನು ಕೊಡ್ಬೇಕು ನಿಮ್ಗೆ? ಯಾವ ರೀತಿ?
ಇವಾಗ ನಮ್ ಗಂಡು ಮಕ್ಳು ಓಟ್ ಹಾಕ್ತಿವಿ, ನಾನು ಏನು ಕೇಳಲ್ಲ, ಅವ್ರ ಭಾಗ್ಯದಿಂದ ಏನು ಕೇಳಲ್ಲ.
ಹ್ಞೂ
ಈಗ ಅವ್ರು ಏ ಬಿಡಪ್ಪ, ಏ ನಾನು ಲೈವ್ ಆಗಿ ಮಾತಾಡ್ತೀನಿ ಬಿಡ, ನೀನ್ ಭಯ ಬೀಳ ಅಪ್ಪಾಜಿ. ನಾನು ಹೇಳ್ತಾ ಇದ್ದೇನೆ, ಈ ಗಂಡು ಮಕ್ಕಳಿಗೆ ಓಟ್ ಹಾಕ್ತಾ ಇದ್ದೀವಿ, ಸರಿನಾ?
ಹ್ಞೂ
ಸಿದ್ದರಾಮಯ್ಯ ಏನೋ ಇವಾಗ 180 ರೂಪಾಯಿ ಮಾಡಿದ ಒಂದು ಕ್ವಾರ್ಟರ್ ಎಣ್ಣೆ ಯಾಕೆ ಮಾಡಿದ? ಹೆಣ್ಮಕ್ಳಿಗೆ ಯಾಕೆ ಫ್ರೀ ಮಾಡ್ಬೇಕು? ಟ್ಯಾಕ್ಸ್ ಹಾಕ್ಬೇಕಲ್ಲಿಗೆ. ಹೆಣ್ಮಕ್ಳು ಫ್ರೀ ಮಾಡಿಬಿಟ್ಟು ಗಂಡು ಮಕ್ಳಿಗೆ ಏನೋ ಒಂದು ಕ್ವಾರ್ಟರ್ ಎಣ್ಣೆಗೆ 180 ರೂಪಾಯಿ ಎಲ್ಲಿಂದ ಕೊಟ್ಟು ಕುಡಿಯೋಣ? ಇದು ಬೇಕು ನಂಗೆ ಸರ್ಕಾರ. ಬೇಕಾದವನು ಅಜ್ಜ ತಲೆ ಆಗ್ಲಿ, ಬೇಕಾದವನು ಬರಲಿ, ನಾನು ಮಾತಾಡ್ತೀನಿ, ಎದುರಿಗೆ ಮಾತಾಡ್ತೀನಿ. ನನಗೆ ಬೇಕು ಈ ಸರ್ಕಾರ. ಇವಾಗ ಮಾತಾಡ್ಬೇಕು, ನಾನು ಎದುರಿಗೆ ಬಂದು ಮಾತಾಡ್ಬೇಕು. ನಾ ಪ್ರೆಸೆಂಟ್ ಮಾತಾಡ್ತಿದ್ದೀನಿ. ಗಂಡು ಮಕ್ಳು ಹೇಳು, ಓಟ್ ಹಾಕಿಲ್ಲ ನನ್ನ ಮಕ್ಕಳಿಗೆ. ಓಟ್ ಹಾಕ್ಬಿಟ್ಟು ನನ್ನ ಮಕ್ಕಳಿಗೆ ನರಕ ನರಕ ಅನ್ಭವಿಸ್ತದೆ. ಆಟೋ ಡ್ರೈವರು, ಆಟೋ ಚಾಲಕರು, ವ್ಯಾನ್ ವ್ಯಕ್ತಿಗಳು, ನಾವೆಷ್ಟು ಮಾಡ್ತೀವಿ ಯಾರು ಗೊತ್ತಾ? ಗೊತ್ತಾ ನಿಮ್ಗೆ? ಒಂದೊಂದು ರೂಪಾಯಿ ಕಷ್ಟ ಬೀಳ್ತೀವಿ ನಾವು. ಇವನೇನೋ ಫ್ರೀ ಮಾಡಿದ, ಗಂಡು ಮಕ್ಳು ಏನ್ ಮಾಡಿಲ್ಲ, ಗಂಡು ಮಕ್ಳು ಓಟ್ ಹಾಕಿಲ್ಲ. ಆಟೋ ವ್ಯಕ್ತಿಗಳ ಪ್ರತಿಯೊಂದು ಜೀವಿ ನಾವು. 1 ರೂಪಾಯಿ ತಿನ್ಬೇಕಂದ್ರೆ ಏ ಬಸ್ ಫ್ರೀ ಐತಂತ ಹೆಣ್ಮಕ್ಳು ಹೋಗ್ತಾರೆ. ಯಾರು ಕೇಳಲ್ಲ ನಾವು, ಯಾವ ಸರ್ಕಾರ ಕೇಳೋಣ? ಬೇಕು ನನಗೆ ಎಣ್ಣೆ ಕಾನ್ಫಿಡೆಂಟ್ ಇವು ಬೇಕು.
ಯಾವ ಊರ ಕಡೆಯವ್ರು ನೀವು?
ನಾವು ಬಾಗಲಕೋಟೆನೆ Santosh Ishwaragowda Hiregowda PSI I sensitive officer, central government. You are Congress. Yes, I talk. Any person is coming.
ಏನು ನಿಮ್ಮ ಅಭಿಪ್ರಾಯ ಪ್ರಕಾರ ಎಣ್ಣೆ ಕಮ್ಮಿ ಮಾಡ್ಬೇಕಂತನಾ?
ಸರ್, ಎಣ್ಣೆ ಅಭಿಪ್ರಾಯ ಅಲ್ಲ ಸರ್. ನಮ್ಮ ಏನು ಗೊತ್ತಾ, ಎಲ್ಲರೂ ಚಾರ್ಜ್ ಒಂದಕೊಳ್ಳಿ ಬಿಡಿ. ಗಂಡು ಮಕ್ಳು ಓಟ್ ಹಾಕಿದಾರೆ. ಏ ನೀ ಸುಮ್ಮನೆ ಇರ. ಗಂಡು ಮಕ್ಳು ಓಟ್ ಹಾಕಿದಾರ ಯಾವ ಸರ್? ಹೆಣ್ಣು ಮಕ್ಳಿಗೆ ಯಾಕೆ ಫ್ರೀ ಮಾಡಿದ್ರ? ಗಂಡು ಮಕ್ಳು ಓಟ್ ಹಾಕಿದ್ವಿ ತಾನೆ ಸರ್.
ಹೌದು.
ಏ ನೀ ಸುಮ್ಮನೆ ಕುತ್ಕೋಪ್ಪ
ಆಯ್ತು, ಹೆಂಗಸ್ರಿಗೆ ಇದು ಮಾಡ್ತಾರಲ್ಲ.
ತಡಿ. ಗಂಡು ಮಕ್ಳು ಓಟ್ ಹಾಕಿದೀವಿ, ಗಂಡು ಮಕ್ಳಿಗೆ ಯಾಕೆ ಫ್ರೀ ಮಾಡಿಲ್ಲ?
ನೋಡ,
ಗಂಡು ಮಕ್ಳಿಗೆ ಯಾಕೆ ಫ್ರೀ ಮಾಡಿಲ್ಲ?
ಏ ನೆಮ್ಮದಿ ಏನು ಕಳ್ಸಲ್ಲ ಟಿವಿ
ಗಂಡು ಮಕ್ಳಿಗೆ ಯಾಕೆ ಫ್ರೀ ಮಾಡಿಲ್ಲ?
ಮಾತಾಡ್ತೀರಾ?
ಗಂಡು ಮಕ್ಳಿಗೆ ಯಾಕೆ ಫ್ರೀ ಮಾಡಿಲ್ಲ? ಇದನ್ನ ಕೇಳೋದು ಕ್ವಶನ್, ಇದನ್ನ ಕೇಳೋದು. ಗಂಡು ಮಕ್ಳಿಗೆ ಯಾಕೆ ಫ್ರೀ ಮಾಡಿಲ್ಲ?
ಸರ್ ತಡಿ ಸರ್, ಅದೇ ಅವ್ರ ಹತ್ರ ಕೇಳ್ತಾ ಇರ್ತಾರೆ.
ಯಾಕೆ ಫ್ರೀ ಮಾಡಿಲ್ಲ ಅವನು? ಹೆಣ್ಣು ಮಕ್ಳು ಮಾತ್ರ ಓಟ್ ಹಾಕಿದ್ರ? ನೆಕ್ಸ್ಟ್ ನಾವು ಪ್ರಧಾನಮಂತ್ರಿ ಯಾರನ್ನ ಕೇಳ್ತೀವಿ ಗೊತ್ತಾ? ನರೇಂದ್ರ ಮೋದಿ ಗೆಲ್ಸ್ತಾನೆ. ಇವನೇನ್ ಹರ್ಕೊಂತಾನೆ? ಇವನೇನ್ ಹರ್ಕೊಂತಾನೆ? ಅಷ್ಟೇ ನನ್ನ ಕ್ಯಾರೆಕ್ಟರ್.
ಅಷ್ಟೇನು ಆಸೆ ಇಲ್ಲ, ಬಿಟ್ಟಾಗಿ ಬಿಡು.
ಹಾ,
ನಿಮ್ಮ ಹೆಸರು?
Santosh Ishwaragowda Hiregowda. Any time you call, I am back soon, some time soon. Yes, yes.
ನೀವೇನೇ paste ಮಾಡ್ತೀರಾ?